ನಮನಗಳನ್ನು ಸಮರ್ಪಣೆಯನ್ನು ಮಾಡಿ ಈ ಹಳ್ಳಿಯನ್ನು ಈ ಹಳ್ಳಿಯನ್ನು ಈ ಗ್ರಾಮವನ್ನು, ಈ ಊರನ್ನು ಒಂದು ಸುಕ್ಷೇತ್ರವನ್ನಾಗಿಸಿದ, ಈ ಗ್ರಾಮವನ್ನು ಸುಕ್ಷೇತ್ರಮಯವಾಗಿಸಿದ ಇನ್ನೋರ್ವ ಈ ಊರಿನ ಆರಾಧ್ಯ ದೇವರು, ನಡೆದಾಡುವ ದೇವರಾಗಿ, ಮಾತನಾಡುವ ದೇವರಾಗಿ, ನಿಮ್ಮ ಬದುಕಿಗೆ ಬಂಗಾರದ ಬೆಲೆಯನ್ನಿತ್ತು ಮಲೆನಾಡಿನಿಂದ ಬಿಸಿಲಿನ ನಾಡಿಗೆ ಬಂದು ಬೇಡಿರುವ ಇಷ್ಟಾರ್ಥಗಳನ್ನು ಪೂರೈಸುವುದಕ್ಕಾಗಿ ನೆಲೆ ನಿಂತುಕೊಂಡಿರುವ ಲಿಂಗೈಕ್ಯ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳವರ ಗದ್ದುಗೆಗೆ ಅನಂತಕೋಟಿಗೆ ನಮನಗಳನ್ನು ಸಮರ್ಪಣೆಯನ್ನು ಮಾಡಿ, ಹಾಗೂ ಈ ಊರಿನ ಈ ಕ್ಷೇತ್ರದ ಎಲ್ಲ ದೇವಾನುದೇವತೆಗಳ ಪವಿತ್ರಮಯವಾಗಿರುವ ಪಾದವನ್ನು ಎನ್ನ ಶುದ್ಧಗೊಂಡಿರುವ ಹೃದಯ ಮಟ್ಟದಲ್ಲಿ ಸ್ಥಾಪಿಸಿಕೊಂಡು, ತದನಂತರವಾಗಿ ಈ ಊರಿನ ಜಂಗಮ ಒಟುಗರಿಗೆ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಇಲ್ಲಿ ಹನ್ನೊಂದು ದಿನಗಳ ಪರ್ಯಂತರವಾಗಿ ನಿಮಗೆ ಸಂಗೀತದ ಸವಿಯನ್ನು ಉಣಬಡಿಸುವುದಕ್ಕಾಗಿ ವೀರೇಶ್ವರ ಪುಣ್ಯಾಶ್ರಮದಿಂದ ಆಗಮಿಸಿರುವ ಎನ್ನ ಆತ್ಮೀಯ ಸಹೋದರನಾಗಿರುವ ಶಶಿಕುಮಾರ್ ಬಳಗಾನೂರವರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಇವರು ನೀಡುವ ಹಾಡಿಗೆ ಲಯದ ಬಾಡಿಗೆಯನ್ನು ನೀಡಿ ಕೇಳುವವರ ಹೃದಯದ ಗಾಡಿ ಓಡುವಂತೆ ಮಾಡಿ ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದ ಸಾಧನೆಯನ್ನು ಮಾಡುವ ಆತ್ಮೀಯ ಸಹೋದರನಾಗಿರುವ ಮಲ್ಲು ಶಾಪೂರವರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಇಲ್ಲಿ ಹನ್ನೊಂದು ದಿನಗಳ ಪರ್ಯಂತರವಾಗಿ ಈಶ್ವರನ ಮುಂದೆ ನಂದೀಶ್ವಾಗಿ ಕುಳಿತುಕೊಂಡಾಗೆ ಕುಳಿತುಕೊಂಡಿರುವ ಬಸವಣ್ಣನಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಈ ಮಾರುತೇಶ್ವರ ಹಾಗೂ ಭಕ್ತಿ ಭಂಡಾರಿ ಬಸವೇಶ್ವರ ಸೇವಾ ಸಮಿತಿಯ ಟ್ರಸ್ಟ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಈ ಊರಿನ ನಾನಿ ಎನ್ನದೆ ಆ ಜಾತಿ ಈ ಜಾತಿ ಎನ್ನದೆ ಮಾನವನ ಮನುಕುಲದೆ ಮಹಾಜಾತಿ ಎನ್ನುತ್ತಲೇ ನಾವೆಲ್ಲ ಒಂದೇ, ನಮ್ಮ ಬಾಳ್ವೆ ಸಹ ಬಾಳ್ವೆ ಅಂತೇಳಿ ಹಗಲು ರಾತ್ರಿ ಹನ್ನೊಂದು ದಿನಗಳ ಪರ್ಯಂತರವಾಗಿ ಸೇವೆಯನ್ನು ಕೈಗೊಳ್ಳುವಂತ ಈ ಊರಿನ ಎಲ್ಲ ಗುರು ಹಿರಿಯರಿಗೆ ಅವರ ಅಂತರಾತ್ಮದೊಳಗಡಗಿರುವ ಚಿಜ್ಯೋತಿಗೆ ಮತ್ತೊಮ್ಮೆ ಶರಣು ಶರಣು ಶರಣಾರ್ಥಿಗಳು. ತದನಂತರವಾಗಿ ಇಲ್ಲಿ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡುವಂತವರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಮಾಡುವ ಕೆಲಸಗಳನ್ನೆಲ್ಲ ಬದಿಗೆ ಒತ್ತಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮಗೂ ಎಲ್ಲರಿಗೂ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಇವತ್ತು ವಿಶೇಷಮಯವಾಗಿ ಏನು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ವಿಶೇಷಮಯವಾಗಿ ಇವತ್ತು ದಾಸೋಹದ ಸೇವೆಯನ್ನು ವಹಿಸಿಕೊಂಡಿರುವ ನಮ್ಮವರೇ ಆದ ಬಸವರಾಜ್ ಶಿವಶರಣಪ್ಪ ಮುಲಿಗೆ ಸಾಕಿನ್ ದರ್ಗ ಶಿರೂರ್ ಈ ಮಹನೀಯರು ಇಂದಿನ ನಾಲ್ಕನೆಯ ದಿನದ ಜ್ಞಾನದಾಸೋಹದ ಜೊತೆ ಅನ್ನದಾಸೋಹವನ್ನು ಇಟ್ಟುಕೊಂಡಿದ್ದಾರೆ. ಆ ಇಟ್ಟುಕೊಂಡಿರ್ತಕ್ಕಂಥ ಆ ಪುಣ್ಯಾತ್ಮರಿಗೆ ಅವರ ಮನೆ ದೇವರು ಶಿವಲಿಂಗೇಶ, ಅವರ ಆರಾಧ್ಯ ದೇವರು ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಲಿ ಅಂತ ಹೇಳ್ತಾ, ಇವತ್ತು ಆಗಮಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅತಿಥಿಗಳು ಅಲ್ಲಾಪುರ್ ಗ್ರಾಮದವರು ಮತ್ತು ಜಳಕಿ ಬಿ ಗ್ರಾಮದವರು ಆಗಮಿಸಿದ್ದಾರೆ. ಆ ಮಹನೀಯರಿಗೆಲ್ಲ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ತದನಂತರವಾಗಿ ಶಿವಸಾಂಬ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ. ಅವರ ಎಷ್ಟು ದಿನ ಆತ್ರಿ ಸ್ಟಾರ್ಟ್ ಆಗಿ? ಎಷ್ಟು ದಿನ ಆತ್ರಿ? ನಾಲ್ಕು ದಿನ ಆಯ್ತಾ? ಹನ್ನೊಂದು ದಿನ ಮುಗಿಸಿ ಹೋಗೋದ್ರೊಳಗಾಗಿ ಕೇಳ್ರಿ, ಹನ್ನೊಂದು ದಿನ ಮುಗಿಸಿ ನಾವು ಹೋಗೋದ್ರೊಳಗಾಗಿ ಏನು ಹೇಳಿದ್ರು ಏನು ಕೇಳಿದೆವು ಅನ್ನಂಗೆ ಆಗ್ಬಾರ್ದು, ಹೌದಿಲ್ಲ? ಅದಕ್ಕೆ ಇರ ಇನ್ನ ಆರು ದಿನ ಅವಕಾಶದೊಳಗ ಆತ್ಮ ಸಂತೋಷದಿಂದ ತಾವೆಲ್ಲ ಕೇಳಿ ನಿಮ್ಮ ಜೀವನದೊಳಗ ಧನ್ಯಾತ್ಮರು ಪುಣ್ಯಾತ್ಮರಾಗಬೇಕು. ನಾ ಹೇಳೋದಲ್ಲ ಸರಿಯಾಗಿ ಅರ್ಥ ಆಗುತ್ತಲ್ರಿ? ಆಗುತ್ತಲ್ಲ? ಸುಮ್ ಸುಮ್ಮನೆ ಗೋಣ ಮಾಡಿಸ್ಬೇಡ್ರಿ, ಅರ್ಥ ಆಗುತ್ತಲ್ಲ? ಹಾ. ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ. ಶಿವಲಿಂಗೇಶ್ವರ ಮಹಾರಾಜ ಕಿ, ಕುಮಾರೇಶ್ವರ ಮಹಾರಾಜ ಕಿ. ವಿಶೇಷಮಯವಾಗಿ ನಾಲ್ಕನೆಯ ದಿನದ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸುವಂಥವರು ಯಾರು ಅಂತ ಕೇಳಿದ್ರೆ ಅವರ ಶಟಸ್ಥಲ ಬ್ರಹ್ಮೆ ವೀರ ಮಹಂತ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಚಿನಮಗಿರಿ ಮಹಂತಪುರ ಮಠದ ಪೀಠದ ಒಡೆಯರು ಇಂದು ನಮ್ಮ ಗ್ರಾಮಕ್ಕೆ ಬಂದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ತಾವೆಲ್ಲ ಪರಮ ಪೂಜ್ಯರು ಆಗಮಿಸುವ ಮುನ್ನ ತಾವೆಲ್ಲ ಶಾಂತ ರೀತಿಯಿಂದ ಕುಳಿತುಕೊಂಡು ಅವರು ನಮ್ಮ ನಿಮ್ಮೆಲ್ಲರನ್ನು ಕುರಿತು ದರ್ಶನ ಆಶೀರ್ವಚನವನ್ನು ದಯಪಾಲಿಸುವವರು. ಪ್ರಾರಂಭ ಮಾಡೋಣ್ರಿ, ಮಾಡೋಣ್ರಿ. ನಿನ್ನೆಯ ದಿನ ನಾವು ನೀವುಗಳೆಲ್ಲ ಶಿವಯೋಗಿಯ ತೊಟ್ಟಿಲ ಕಾರ್ಯಕ್ರಮವನ್ನು ಮಾಡಿದ್ವಿ. ಹೆಂಗ್ ಮಾಡಿದ್ವಿ ಅಂತ ಕೇಳಿದ್ರೆ ಬಹಳಷ್ಟು ಖುಷಿ ಆಯ್ತು. ತಾವೆಲ್ಲ ಆನಂದದಿಂದ ಶಿವಯೋಗಿಯ ನಾಮಕರಣವನ್ನು ಮಾಡಿದ್ದೀರ. ಶಿವಯೋಗಿ ಅಂತೇಳಿ ಹೆಸರನ್ನು ತಾವು ಇಟ್ಟಿದ್ದೀರಾ. ಇವತ್ತು ಏನು ಅಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಹೆಂಗಿದ್ದ ಶಿವಯೋಗಿ ಎನ್ನುವುದರ ಬಗ್ಗೆ, ಹುಟ್ಟಿರುವ ಮಗುವು ಶಿವಯೋಗಿಯ ನಾಮಕರಣವನ್ನು ಮಾಡಿದ್ದೀವಿ. ತೊಟ್ಟಿಲದೊಳಗಾಕಿ ಆ ಮಗುವಿಗೆ ಒಂದು ನಾಮವನ್ನು ನಾವು ನೀವುಗಳೆಲ್ಲ ಕೊಟ್ಟಿವಿ. ಈ ಆ ಮಗು ತಂದೆ ತಾಯಿಗಳು ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಿ ಆ ಮಗುವಿಗೆ ಯಾವ ರೀತಿಯೊಳಗಾಗಿ ಸಂಸ್ಕಾರವನ್ನು ಕಲಿಸ್ತಾರೆ ಎನ್ನುವುದನ್ನು ಇವತ್ತಿನ ವಿಚಾರವನ್ನು ನಾವು ನೀವುಗಳೆಲ್ಲ ಇಟ್ಟುಕೊಳ್ಳೋಣ. ಎಂಥದ್ದು ಅಂತ ಕೇಳಿದ್ರೆ ಆತ್ಮೀಯ ಶರಣು ತಂದೆ ತಾಯಿಗಳೇ, ಈ ಕಡೆ ಲಕ್ಷ್ಯ ಕೊಡಬೇಕು ತಾವೆಲ್ಲ. ನಮ್ಮ ಬಾಲ ಶಿವಯೋಗಿ ಯಾವ ರೀತಿಯೊಳಗಿದ್ದ ಅಂತ ಕೇಳಿದ್ರೆ, ನೋಡುವುದಕ್ಕಾಗಿ ನೋಡುವುದಕ್ಕಾಗಿ ಆಲ್ಗೆನ್ನೆಯಿಂದ ಕೂಡಿದ್ದ, ನೋಡುವುದಕ್ಕಾಗಿ ದುಂಡಾಗಿ ಕೈಕಾಲುಗಳಲ್ಲಿ ತುಂಬಿಕೊಂಡಿರ್ತಕ್ಕಂಥ ಮಗು ಆಗಿದ್ದ, ಬಹಳ ಮುದ್ದಾಗಿದ್ದ. ಆತ್ಮೀಯ ಬಂಧುಗಳೇ, ಕಿರಿದಾದ ವಯಸ್ಸಿನಲ್ಲಿ ಇನ್ನೇನು ಆರು ತಿಂಗಳು ಎಂಟು ತಿಂಗಳು ಮಗುವಿರುವಾಗಲೇ ಮೈ ತುಂಬ ತುಂಬಿಕೊಂಡಿದ್ದ ನಮ್ಮ ಬಾಲ ಶಿವಯೋಗಿ. ಏನು ಹೆಂಗಿದ್ದ ಅಂತ ಕೇಳಿದ್ರೆ, ಇಡೀ ಆ ಶಿರೋಳಕೊಪ್ಪದ ಗ್ರಾಮದವರೆಲ್ಲ ಬಂದು ಆ ಬಾಲ ಶಿವಯೋಗಿಯನ್ನು ನೋಡ್ತಿದ್ರಂತ. ಹೆಂಗ ನೋಡ್ತಿದ್ರು ಅಂತ ಕೇಳಿದ್ರೆ, ಎಂಥ ಮಗು ಈ ಮಂಚಿಕೊಪ್ಪ ಮಠದೊಳಗೆ ಎಂಥ ಮಗು ಹುಟ್ಟ್ಯಾದಲ್ಲ, ಇದನ್ನು ನೋಡುವುದೇ ಒಂದು ಆನಂದ, ಇದನ್ನು ನೋಡುವುದೇ ಒಂದು ಸೌಭಾಗ್ಯ. ಈ ಮಗುವನ್ನು ನೋಡಿದ್ರೆ ನೋಡ್ತಾನೆ ಇಲ್ಲೇ ಕುಳಿತುಕೊಳ್ಳಬೇಕು ಅನಿಸ್ತದ. ಆ ನಿಟ್ಟಿನೊಳಗ ಆ ಮಗು ಬಾಲ ಶಿವಯೋಗಿ ಅಂತ ಸುಂದರಮಯವಾಗಿ ಇದ್ದ. ಆತ್ಮೀಯ ಬಂಧುಗಳೇ, ಬೆಳೆಯುತ್ತ ಬೆಳೆಯುತ್ತ ದೊಡ್ಡವನಾಗ್ತಾ ಇದ್ದಾನೆ. ಗಳಿಗೆ ಗಳಿಗೆಗಳು ಕಳೆದಾಗೆ ದಿನಗಳು, ದಿನ ದಿನಗಳು ಕಳೆದಾಗೆ ವಾರ, ವಾರ ವಾರಗಳು ಕಳೆದಾಗೆ ಮಾಸ, ಮಾಸ ಮಾಸಗಳು ಕಳೆದಾಗೆ ಸಂವತ್ಸರಗಳು ಆಗುತ್ತವ. ಹಾಗೆ ದಿನದಿಂದ ದಿನಕ್ಕೆ ದೊಡ್ಡವನಾಗುತ್ತಾ ಬೆಳೀತಾ ಇದ್ದ. ಎಂತ ಸಂಸ್ಕಾರವನ್ನು ತಂದೆ ತಾಯಿಗಳಾಗಿರ್ತಕ್ಕಂಥ ಬಸವಣ್ಣಯ್ಯ ಮತ್ತು ಫಕೀರಮ್ಮನವರು ಯಾವ ಸಂಸ್ಕಾರವನ್ನು ಬಾಲ ಶಿವಯೋಗಿಗೆ ಬಿತ್ತರಿಸಿದ್ರು ಅಂತ ಕೇಳಿದ್ರೆ, ಅದು ಸಾಮಾನ್ಯವಾಗಿರ್ತಕ್ಕಂಥ ಸಂಸ್ಕಾರವನ್ನು ತಾಯಿ ಫಕೀರಮ್ಮನವರು ಬಿತ್ತರಿಸಲಿಲ್ಲ. ಅವ ಎಂತ ಸಂಸ್ಕಾರ ಅಂತ ಕೇಳಿದ್ರೆ, ತಾನು ತಾನು ತನ್ನ ತಂದೆ ತಾಯಿಯಿಂದ ಸಂಸ್ಕಾರಿತನಾಗಿರ್ತಕ್ಕಂಥ ಬಾಲ ಶಿವಯೋಗಿ ಮುಂದೆ ಬೆಳೆಯುತ್ತ ಬೆಳೆಯುತ್ತ ದೊಡ್ಡವನಾದ ಮೇಲೆ ತನ್ನನ್ನು ನಂಬಿಕೊಂಡು ಬರುವಂತ ಸಾವಿರಾರು ಅಲ್ಲ, ಲಕ್ಷೋಪಲಕ್ಷ ಭಕ್ತರಿಗೆ ಸಂಸ್ಕಾರವನ್ನು ಬಿತ್ತರಿಸುವಷ್ಟು ಅಂದು ತಾಯಿ ಫಕೀರಮ್ಮನವರ ಸಂಸ್ಕಾರವನ್ನು ಮಗನಲ್ಲಿ ಬಿತ್ತರಿಸ್ತಾರೆ. ಎಂಥದ್ದು ನೋಡಿ, ಕೇವಲ ಒಬ್ಬ ತಾಯಿ ತನ್ನ ತಂದೆ ಆ ಬಾಲ ಶಿವಯೋಗಿಗೆ ಸಂಸ್ಕಾರವನ್ನು ನೀಡಿರುವುದನ್ನು ಕಂಡು ಆ ಬಾಲ ಶಿವಯೋಗಿ ಬೆಳಗಿತ್ತ ಬೆಳೆಯುತ್ತ ದೊಡ್ಡವನಾಗುತ್ತಾ ಇದ್ದಾನಲ್ಲ, ತನ್ನಗೆ ಮುಂದೆ ಮುಂದೆ ಬರುವಂತ ಲಕ್ಷೋಪಲಕ್ಷ, ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷೋಪಲಕ್ಷ ಭಕ್ತರಿಗಾಗಿ ತಾನು ಸಂಸ್ಕಾರವನ್ನು ಕೊಡತಕ್ಕಂತ ಒಬ್ಬ ಮಹಾನ್ ಮಹಾನ್ ಪುಣ್ಯಾತ್ಮನಾಗುತ್ತಾನೆ. ಆತ್ಮೀಯ ಬಂಧುಗಳೇ, ಅವರ ಇವತ್ತೆಲ್ಲ ತಾವುಗಳು ತಮ್ಮ ಮನೆಯಲ್ಲೇ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸ್ತಾರೆ, ಕಲಿಸ್ತೀರಿ? ಹಾ, ನೋಡಿ, ಈ ಸಂಸ್ಕಾರ ಅನ್ನತಕ್ಕಂಥದ್ದು ಬಹಳ ದೊಡ್ಡದು. ಅದಕ್ಕಾಗಿ ಒಬ್ಬ ದಾರ್ಶನಿಕ ಹೇಳ್ತಾನೆ, ಎಷ್ಟು ಚಲೋ ಮಾತು ಹೇಳ್ತಾನೆ ಕೇಳ್ರಿ. ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಜನಗಳಿಗೆ ಬೇಕಪ್ಪ ಸಂಸ್ಕಾರದ ಸಾಲಿ. ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಜನಗಳಿಗೆ ಬೇಕಪ್ಪ ಸಂಸ್ಕಾರದ ಸಾಲಿ ಅಂತ. ಮನುಷ್ಯರಾಗಿರ್ತಕ್ಕಂಥವರು ಏನು ಸಂಪಾದನೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇಲ್ಲಿ ನಮಗೆ ಪರಿಚಯ ಇರತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ನಮ್ಮ ಮುಂದೆ ಬಂದ ಅಂತಂದ್ರೆ ನಾವು ನೀವುಗಳು ಅವನು ಚಲೋ ಮನುಷ್ಯ ಕೆಟ್ಟ ಮನುಷ್ಯ ಅಂತ ಕಂಡುಹಿಡಿಯುವುದು ಯಾವುದರ ಮುಖೇನವಾಗಿ ಅಂತ ಕೇಳಿದ್ರೆ ಅವನು ಮಾಡತಕ್ಕಂಥ ಕ್ರಿಯೆಗಳಿಂದ ನಾವೆಲ್ಲ ಕಂಡುಹಿಡ್ಕೊಳ್ಬಹುದು. ಹಾ, ಅವನು ಬರುವ ಬರುವಂತವನು ನಮ್ಮ ಎದುರಿಗೆ ಬರುವಂತ ಒಬ್ಬ ಮನುಷ್ಯ, ಆ ವ್ಯಕ್ತಿ ತಾನು ಮಾಡುವಂತ ಕ್ರಿಯೆಗಳ ಮುಖೇನವಾಗಿ ಅವನಿಗೆ ಸಂಸ್ಕಾರ ಇದೆ ಇಲ್ಲವೋ ಎಂದು ನಾವೆಲ್ಲ ಗುರುತಿಸಬಹುದು. ಹೌದಿಲ್ರಿ? ಈಗ ನಮ್ಮಂತ ನಮ್ಮಂತ ಸ್ವಾಮಿಗಳನ್ನು ಕಂಡು ತನ್ನೆರಡು ಕೈಗಳನ್ನು ಮುಗಿದು ಶರಣು ಶರಣಾರ್ಥಿಗಳಂತೇಳಿ ಯಾವ ಮನುಷ್ಯ ನಮಗೆ ಶರಣುಗಳನ್ನು ಸಮರ್ಪಣೆಯನ್ನು ಮಾಡ್ತಾನೋ ಆ ಮನುಷ್ಯನಿಗೆ ಸಂಸ್ಕಾರ ಇದೆ ಅಂತೇಳಿ ತಿಳಿದುಕೊಳ್ಬೇಕು. ಹ ತದನಂತರವಾಗಿ ಮನೆಯೊಳಗಿರ್ತಕ್ಕಂಥ ಅಜ್ಜಂದಿರಿಗಾಗಲಿ, ಅಜ್ಜಿಗೆ ಆಗಲಿ, ತಂದೆಗಾಗಲಿ, ತಾಯಿಗಾಗಲಿ, ಅಣ್ಣಗಾಗಲಿ, ಅಕ್ಕಗಾಗಲಿ ಒಳ್ಳೆ ಆಚಾರ ವಿಚಾರ ನಡೆ ನುಡಿಗಳಿಂದ ಮನೆಯೊಳಗಿರುವಂತ ಮಕ್ಕಳೇನು ಮಾತನಾಡ್ತಾರಲ್ಲ, ಆ ಮಕ್ಕಳು ಹಿರಿಯರಿಗೆ ಏನು ಗೌರವ ಕೊಡ್ತಾರಲ್ಲ, ಆ ಗೌರವದಿಂದ ನಾವೆಲ್ಲ ತಿಳ್ಕೊಳ್ಬೇಕು. ಈ ಮನೆಯೊಳಗಿರ್ತಕ್ಕಂಥ ತಂದೆ ತಾಯಿಗಳೆಲ್ಲ ಈ ಮಗನಿಗೆ ಸಂಸ್ಕಾರವನ್ನು ಕಲಿಸಿದ್ದಾರೆ ಅಂತೇಳಿ ತಿಳಿದುಕೊಳ್ಬೇಕು. ನಾವು ಯಾರಾದರೂ ಇಂಥವರ ಮನೆ ಒಳಗಡೆ ಹೋಗ್ಬಿಟ್ರೆ, ಬರ್ರಿ ಕೂತ್ಕೊಳ್ರಿ, ಯಾವಾಗ ಬಂದ್ರಿ, ನೀರು ಕುಡಿತೀರೇನು, ಪ್ರಸಾದವನ್ನೇನು ಮಾಡ್ತೀರಿ ಅಂತ ಕೇಳಿದಾಗ ನಾವು ತಿಳ್ಕೊಳ್ಬೇಕು, ಈ ಊರೊಳಗೆ ಇದು ಸಂಸ್ಕಾರ ಭರಿತ ಮನೆ, ಈ ಊರೊಳಗೆ ಇದು ಸಂಸ್ಕಾರವನ್ನು ಬರಿತಿರ್ತಕ್ಕಂಥ ಮನೆ, ಈ ಮನೆಯೊಳಗೆ ಇಂದು ಯಾರಾದರೂ ಶರಣರು ಬಂದು ಹೋಗಿರ್ಬೇಕು. ಇಲ್ಲ ಈ ಮನೆತನದವರು ದೊಡ್ಡ ಮಠ ಮಂದಿರಕ್ಕೆ ನಡ್ಕೊಳ್ತಾರ, ಇವರು ಸಂಸ್ಕಾರವನ್ನು ಕಲಿತುಕೊಂಡಾರ, ಇವರಿಗೆ ಆಚಾರ ಅಂದ್ರೆ ಏನು ಗೊತ್ತು, ವಿಚಾರ ಅಂದ್ರೆ ಏನು ಗೊತ್ತು, ಇವರಿಗೆ ಪುರಾಣ ಪುಣ್ಯಕತೆ ಶಿವ ಅನುಭವ ಮಠಾಧೀಶ ಮುತ್ತೇರು ಅಂದ್ರೆ ಏನಂತೇಳಿ ಈ ಮನೆತನಕ್ಕೆ ಗೊತ್ತಿರುವುದಕ್ಕಾಗಿ ಇವರು ಸಂಸ್ಕಾರ ಬರಿತಕ್ಕಂಥ ಮನೆತನದವರಾಗಿದ್ದಾರೆ ಅಂತೇಳಿ ನಾವು ನೀವುಗಳೆಲ್ಲ ತಿಳ್ಕೊಳ್ಬೇಕು. ಅವರ ಸಂಸ್ಕಾರ ಸಂಸ್ಕಾರ ಅನ್ನೋದು ಯಾವ ದೊಡ್ಡ ದೊಡ್ಡ ಯೂನಿವರ್ಸಿಟಿ ಒಳಗೆ ಸಿಗೋದಿಲ್ಲ. ಲಕ್ಷ್ಯ ಕೊಡ್ರಿ, ದೊಡ್ಡ ದೊಡ್ಡ ಗುಲ್ಬರ್ಗ್ ಯೂನಿವರ್ಸಿಟಿ ಒಳಗ, ಬೆಂಗಳೂರು ಯೂನಿವರ್ಸಿಟಿ ಒಳಗ, ಧಾರವಾಡ ಯೂನಿವರ್ಸಿಟಿ ಒಳಗ, ಮೈಸೂರು ಯೂನಿವರ್ಸಿಟಿ ಒಳಗ ಸಿಗೋದಂಥದ್ದಲ್ಲ ಇದು. ಇದು ಎಲ್ಲಿಂದ ಬರಬೇಕು ಅಂತ ಕೇಳಿದ್ರೆ ತಂದೆ ತಾಯಿಗಳೆನ್ನುವ ದೊಡ್ಡದಾಗಿರುವ ಬಿಗ್ ಯೂನಿವರ್ಸಿಟಿ ಇದು ಏನ್ರಿ? ತಂದೆ ತಾಯಿಗಳು ಎನ್ನುವ ಬಿಗ್ ಯೂನಿವರ್ಸಿಟಿಯಿಂದ ಎಲ್ಲಿಗೆ ಬರಬೇಕು ಅಂತ ಕೇಳಿದ್ರೆ ಮಕ್ಕಳಲ್ಲಿ ಸಂಸ್ಕಾರ ಬರಬೇಕ್ರಿ. ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿಸುವ ಮೊದಲೇ ಮುಖ್ಯ ಪಾತ್ರ ಯಾರ್ದು ಅಂತ ಕೇಳಿದ್ರೆ ತಂದೆ ಮತ್ತು ತಾಯಿಯ ಮುಖ್ಯ ಪಾತ್ರವಾಗುತ್ತದ. ಅದಕ್ಕಾಗಿ ಮಕ್ಕಳಿಗೆ ತಾವೆಲ್ಲ ಸಂಸ್ಕಾರವನ್ನು ಕಲಿಸತಕ್ಕಂಥವರಾಗಬೇಕು. ಎಂಥ ಸಂಸ್ಕಾರವನ್ನು ಕಲಿಸಬೇಕು ಅಂತ ಕೇಳಿದ್ರೆ, ಹ, ಯಾರಾದರೂ ಮನೆಯೊಳಗ ನಮ್ಮ ಬಂಧು ಆಗಲಿ, ಬಳಗದವರಾಗಲಿ, ಬೀಗರು ಬಿಜ್ಜರು ರಕ್ತ ಸಂಬಂಧಿಗಳು ಯಾರೇ ಬಂದರೂ ಕೂಡ ಅವರನ್ನು ಅವರನ್ನು ಬಾಯಿ ತುಂಬ ಅಕ್ಕರೆಯಿಂದ ನಗನಗತ ಮಾತನಾಡಿಸುವುದೇನದಲ್ಲ, ಅದು ಬಹಳ ದೊಡ್ಡದು ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ನಮಗೆಲ್ಲ ಬೇಕು ಸಂಸ್ಕಾರದ ಶಾಲೆ ಅಂತೇಳಿ ಒಬ್ಬ ದಾರ್ಶನಿಕರು ಈ ರೀತಿಯೊಳಗಾಗಿ ಹೇಳ್ಕೊಂತ ಬಂದ್ರು ಆತ್ಮೀಯ ಬಂಧುಗಳೇ. ಈ ಸಂಸ್ಕಾರ ಅದಕ್ಕಾಗಿ ಮಕ್ಕಳೆಲ್ಲ ಏನ್ ಮಾಡ್ತಾರಂತ ಕೇಳಿದ್ರೆ ತಂದೆ ತಾಯಿ ಕೈಯೊಳಗ ಬೆಳಿಬೇಕು. ಅದಕ್ಕಾಗಿ ಮತ್ತೊಬ್ಬ ದಾರ್ಶನಿಕ ಹೇಳ್ತಾನ, ಬಹಳ ಚಲೋ ಮಾತು ಹೇಳ್ತಾನ. ಏನ್ ಹೇಳ್ತಾನಂತ ಕೇಳಿದ್ರೆ, ಎತ್ತವರನ್ನು ನೋಯಿಸಿ ಗೆದ್ದವರು ಇತಿಹಾಸದಲ್ಲಿಲ್ಲ, ಎತ್ತವರ ಮನಸ್ಸನ್ನು ನೋವಿಸಿ ಗೆದ್ದವರು ಇತಿಹಾಸದಲ್ಲಿಲ್ಲಂತ. ಎತ್ತವರ ಮನ ನೋವಿಸಿ ಗೆದ್ದವರು ಇತಿಹಾಸದಲ್ಲಿಲ್ಲ, ಎತ್ತವರನ್ನು ಪೂಜಿಸಿ ಸೋತವರು ಚರಿತ್ರೆಯಲ್ಲಿಲ್ಲ. ಅರ್ಥ ಆದ್ರೆ ಸುಮ್ ಕುಂತಿರಲ್ಲ ಅಂದ್ರೆ ನನಗೊಂದು ಅರ್ಥ ಆಯ್ತು, ನನಗೊಂದು ಅರ್ಥ ಆಯ್ತೇನು? ಇವು ಎರಡೂ ನಿಮಗೂ ಅಲ್ಲ, ಹೌದಲ್ರಿ? ಹೌದಾ? ನೋಡಿ, ಎತ್ತವರ ಮನವನ್ನು ನೋಯಿಸಿ ಗೆದ್ದವರು ಇತಿಹಾಸದಲ್ಲಿಲ್ಲ, ಎತ್ತವರನ್ನು ಪೂಜಿಸಿ ಸೋತವರು ಚರಿತ್ರೆಯಲ್ಲಿಲ್ಲಂತ. ಎಂತ ಅದ್ಭುತಮಯವಾಗಿರ್ತಕ್ಕಂಥ ಮಾತು ನೋಡು. ದಿನಾನಿತ್ಯ ನಾವು ತಂದೆ ತಾಯಿಗಳ ಪವಿತ್ರಮಯವಾಗಿರುವ ಗರ್ಭದೊಳಗೆ ಹುಟ್ಟಿದ್ದೇವೆ ಅಂದ ಬಳಿಕ ಅವರಿಗೆ ನಾವು ಗೌರವವನ್ನು ಕೊಡುವುದರ ಜೊತೆಯೊಳಗಾಗಿ ಅವರನ್ನು ಚೆನ್ನಾಗಿ ನೋಡಿಕೊಳ್ತಕ್ಕಂಥ ಭಾರ ನಮ್ಮದು. ಹ ನಮ್ಮನ್ನು ಎಂಥ ಕಷ್ಟ ಕಾರ್ಪಣ್ಯದೊಳಗ ನಮ್ಮನ್ನು ಬೆಳೆಸಿರ್ತಾಳಂತ ಕೇಳಿದ್ರೆ, ಇಲ್ಲೆಲ್ಲ ಬಹಳಷ್ಟು ಜನ ಕುಳಿತುಕೊಂಡಿದ್ದೀರಾ, ವಿದ್ಯಾರ್ಥಿಗಳಿದ್ದೀರಾ, ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ಏನು ಅಂತ ಕೇಳಿದ್ರೆ, ನಿಮ್ಮ ತಂದೆ ತಾಯಿಗಳು ನಿಮಗಾಗಿ ಏನೇನೆಲ್ಲ ಕಷ್ಟವನ್ನು ಪಡ್ತಾ ಇದ್ದಾರೆ, ನಿಮ್ಮನ್ನು ಓದಿಸುವುದಕ್ಕಾಗಿ, ನಿಮ್ಮನ್ನು ಭರಿಸುವುದಕ್ಕಾಗಿ, ನಿಮ್ಮನ್ನು ವಿದ್ಯಾವಂತರನ್ನು ಸಂಸ್ಕಾರವಂತವರನ್ನು ಮಾಡುವುದಕ್ಕಾಗಿ ನಮ್ಮ ತಂದೆ ತಾಯಿಗಳು ಏನೆಲ್ಲ ಕಷ್ಟವನ್ನು ಪಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ನನ್ನ ಮಗ ಓದಬೇಕು, ದೊಡ್ಡವನಾಗಬೇಕು, ವಿದ್ಯಾವಂತ ಆಗ್ಬೇಕು, ಬುದ್ಧಿವಂತನಾಗಬೇಕು, ನೌಕರಿಯನ್ನು ಮಾಡಿ ನಾಳೆ ನಾವು ಮುಪ್ಪಾಗಿರುವ ಸಮಯದೊಳಗೆ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಅಂತೇಳಿ ನಮ್ಮ ನಿಮ್ಮಗಳ ತಂದೆ ತಾಯಿ ಮತ್ ನಮ್ಮ ನಿಮ್ಮಗಳ ತಂದೆ ತಾಯಿ ಮತ್ತೊಬ್ಬರ ಹೊಲದೊಳಗೋಗಿ ಉಳುಮೆಯನ್ನು ಮಾಡಿ ಅವರು ಕೊಡುವಂತ ಐವತ್ತು ರೂಪಾಯಿಯೋ ನೂರು ರೂಪಾಯಿ ಕೊಡ್ತಕ್ಕಂತ ಅವರ ಹೊಲದೊಳಗೋಗಿ ದುಡಿತಾರ. ಯಾವಾಗ? ಬೆಳಗಿನ ಜಾವ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯೊಳಗಾಗಿ ದುಡಿತಾರ. ಅದು ಅವರ ಒಡಲಿಗೆ ಅಲ್ಲ, ಇದು ಅವರ ಹೊಟ್ಟೆಗೆ ಅಲ್ಲ, ಅವರ ನೆತ್ತಿಗೆ ಅಲ್ಲ. ಯಾರಿಗಾಗಿ ದುಡಿತಾರಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ನಮ್ಮ ಮಕ್ಕಳಿಗಾಗಿ, ಅವರವರ ಮಕ್ಕಳಿಗಾಗಿ ನಮಗಾಗಿ ದುಡಿತಾರನ್ನೋದಿರಬೇಕು. ಮತ್ತೊಬ್ಬರ ಮನೆಯೊಳಗೋಗಿ ಅವರು ಉಂಡು ಬಿಟ್ ಅವರು ಉಂಡು ಬಿಟ್ಟಿರುವ ತಟ್ಟೆಗಳನ್ನು ಪಾತ್ರೆಗಳನ್ನು ತೊಳೆದು ಬರ್ತಾರೆ. ಅವರು ಕೊಡುವಂತ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ತೆಗೆದುಕೊಂಡು ಬಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತಂದೆ ತಾಯಿಗಳನ್ನು ತೆಗೆದಿಡ್ತಾರೆ. ಹ ಮತ್ತೊಬ್ಬರ ಮನೆಗೆ ಹೋಗಿ ಅವರು ಬಿಟ್ಟಿರುವ ಬಟ್ಟೆಗಳನ್ನು ತೊಳೆದು, ಅವರು ಉಟ್ಟು ಬಿಟ್ಟಿರುವ ಬಟ್ಟೆಗಳನ್ನು ತೊಳೆದು ಅವರು ಕೊಡುವ ರೊಕ್ಕವನ್ನು ತೆಗೆದುಕೊಂಡು ಮಗನ ವಿದ್ಯೆ ಅಭ್ಯಾಸಕ್ಕಾಗಿ ತೆಗೆದಿಡಬೇಕಂತೇಳಿ ತಂದೆ ತಾಯಿಗಳು ನಮಗಾಗಿ ಏನೆಲ್ಲ ಮಾಡ್ತಾರೆ. ಈ ಕಾ ಈ ಕಾರ್ಡ್ಲೆಸ್ ಬಂದ್ ಮಾಡ್ರಿ. ಇಲ್ಲಿ ಇಲ್ಲಿ ಮೈಕ್ ಅದಲ್ಲ ಬಂದ್ ಮಾಡ್ರಿ, ತೆಗೆದಿರತ್ತೆ.
ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನು ಕೊಟ್ಟನು ತಂದೆ, ಬಟ್ಟೆ ವಿದ್ಯೆಯನ್ನು ನೀಡಿ ಬೆಳೆಸಿದವರು ತಾಯಿ ತಂದೆ. ಅಕ್ಕರೆಯಿಂದ ಅಕ್ಷರ ಕಲಿಸಿ ನಿನ್ನನ್ನು ಜಗಕ್ಕೆ ತಂದರು ನೋಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಹಣವು ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿಯನ್ನು ಬಸಿರಿಯು ಬಯಸಿದಾಗ ದೊರಕುವುದೇನ? ತಂದೆ ತಾಯಿಯನ್ನು ಬಸಿರಿಯು ಬಯಸಿದಾಗ ದೊರಕುವುದೇನ? ಹಡೆದವರೆಂದು ನಗುತ್ತಲೀರಲು, ಹಡೆದವರೆಂದು ನಗುತ್ತಲೀರಲು, ನಿನ್ನಯ ಬಾಳಿನ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಹಣವು ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ಹಣವು ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ರಾಶಿ ರಾಶಿ ಧನವನ್ನು ಸುರಿಯೇ ಎತ್ತ ತಾಯಿ ಬರುವಳೇನೋ. ರಾಶಿ ರಾಶಿ ಧನವನ್ನು ಸುರಿಯೇ ಎತ್ತ ತಾಯಿ ಬರುವಳೇನು. ಹಡೆದವರೆಂದು ಸಿರಿ ಸಂಪದವು, ಹಡೆದವರೆಂದು ಸಿರಿ ಸಂಪದವು ನಶ್ವರ ಎಂಬುದು ನೀ ಮರಿಬೇಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ನಿನಗೆ ಜನ್ಮ ಕೊಟ್ಟಳು ತಾಯಿ, ಬೇಡಿದನ್ನು ಕೊಟ್ಟನು ತಂದೆ. ಬಟ್ಟೆ ಬಿದ್ದೆಯನ್ನು ನೀಡಿ ಬೆಳೆಸಿದವರು ತಾಯಿ ತಂದೆ. ಬಟ್ಟೆ ಬಿದ್ದೆಯನ್ನು ನೀಡಿ ಬೆಳೆಸಿದವರು ತಾಯಿ ತಂದೆ. ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅಕ್ಕರೆಯಿಂದ ಅಕ್ಷರ ಕಲಿಸಿ ನಿನ್ನನು ಜಗಕ್ಕೆ ತಂದರು ನೋಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಿನಲ್ಲಿ ಕಾಪಾಡಿದಳು. ನಿನ್ನ ಮನಸ್ಸು ನೋಯದ ಹಾಗೆ ಮಡಿಲಿನಲ್ಲಿ ಕಾಪಾಡಿದಳು. ಕಣ್ಣು ರೆಪ್ಪೆಯಂತೆ ನಿನ್ನ ಹಗಲು ಇರಳು ರಕ್ಷಿಸಿದವಳು. ಕಣ್ಣು ರೆಪ್ಪೆಯಂತೆ ನಿನ್ನ ಹಗಲು ಇರಳು ರಕ್ಷಿಸಿದವಳು. ನಿರ್ಮಲ ಕಣ್ಣಲ್ಲಿ ನೀರನ್ನು ತರಿಸಿ, ನಿರ್ಮಲ ಕಣ್ಣಲ್ಲಿ ನೀರನ್ನು ತರಿಸಿ ಪಾಪದಿ ಕೋಪದಿ ಬೀಳಲು ಬೇಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ. ಶಿವಸಾಂಬ ಜೈಮ ಪಾರ್ವತಿ ಶಿವರ ಮಹಾದೇವ ಶಿವಲಿಂಗೇಶ್ವರ ಮಹಾರಾಜ್ ಕಿ.